ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Pruthvi Jobs YouTube channel. Friends, ನಮ್ಮ ಚಾನಲ್ಗೆ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕರ್ನಾಟಕ ಸರ್ಕಾರದ ಅಬಕಾರಿ ಇಲಾಖೆಯಲ್ಲಿ ಇರ್ತಕ್ಕಂಥ ಹುದ್ದೆಗಳ ಮಾಹಿತಿ ಬಂದಿದೆ. ನೀವು ನಿನ್ನೆ ಮೊನ್ನೆ ಎರಡು ದಿವಸ ಬೇರೆ ಬೇರೆ ಚಾನಲಲ್ಲಿ ಉದ್ಯೋಗ ಬಗ್ಗೆ ಮಾಹಿತಿ ನೋಡಿರಬೇಕು ಅಬಕಾರಿ ಇಲಾಖೆ ಬಗ್ಗೆ. ಇಲ್ಲಿ ಈ ನಾವು ಹೇಳ್ತಾ ಇರೋದು ಈ ವಿಡಿಯೋದಲ್ಲಿ ಅಬಕಾರಿ ಇಲಾಖೆಯಲ್ಲಿ ಬಂದಂಥ ಒಂದು ಮಾಹಿತಿ ಸಂಪೂರ್ಣವಾಗಿದೆ. ಅಂದರೆ ಅರ್ಜಿಗಳು ಯಾವಾಗ ಆರಂಭ ಆಗ್ತವೆ, ಎಷ್ಟು ಹುದ್ದೆಗಳು ಖಾಲಿವೆ, ಯಾರು ಅಪ್ಲೈ ಮಾಡಬೇಕಾಗತ್ತೆ, ಏನು ಮಾಹಿತಿ ಬಂದಿದೆ ಅಂತ ತಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಅಂದರೆ ಎಷ್ಟೋ ಜನ ವಿಡಿಯೋ ಮಾಡಿದ್ದಾರೆ. ಇವಾಗ ಅಬಕಾರಿ ಇಲಾಖೆಯಲ್ಲಿ ಹನ್ನೆರಡು ನೂರಕ್ಕಿಂತ ಹೆಚ್ಚಿಗೆ ಹುದ್ದೆ ಖಾಲಿವೆ, ಎಸ್ ಎಲ್ ಸಿ ಪಾಸ್ ಆಗಿರಬೇಕು, ಪಿ ಯು ಸಿ ಪಾಸ್ ಆಗಿರಬೇಕು, ಆಮೇಲೆ ಇನ್ಸ್ಪೆಕ್ಟ್ರು, ಕಾನ್ಸ್ಟೇಬಲು, ಡ್ರೈವರು ಹಲವಾರು ಕೊಟ್ಟಿದ್ದಾರೆ. ಅಲ್ಲಿ ಪರ್ಟಿಕ್ಯುಲರ್ ಆಗಿ ವೆಬ್ಸೈಟ್ ಕಡೆ ಬಂದಂಥ ಹಾಗೂ ಪಿ ಡಿ ಎಫಲ್ಲಿ ಬಂದಿರತಕ್ಕಂಥ ಮಾಹಿತಿ ಅಂತ ತಮಗೆ ಶೇರ್ ಮಾಡ್ತೀನಿ. ಈ ಮಾಹಿತಿ ತಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ವಿಡಿಯೋನ ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಇವಾಗ ನೇರವಾಗಿ ವಿಷಯಕ್ಕೆ ಹೋಗೋಣ. ಏನು ಮಾಹಿತಿ ಬಂದಿದೆ ಅಂತ ಸಂಪೂರ್ಣ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿ ನೋಡಿ. ಹಾಗೆ ಕೊನೆಗೆ ಮಾಹಿತಿ ಇಷ್ಟ ಅಂದ್ರೆ ಒಂದು ಲೈಕ್ ಮಾಡಿ ಮತ್ತು ವಿಡಿಯೋನ ಶೇರ್ ಮಾಡಿ. ಅಂದರೆ ಮತ್ತೆ ಯಾರು ನೋಡ್ತಾರೆ, ಎಷ್ಟೋ ಜನ ಫೇಕ್ ನ್ಯೂಸ್ ಕೂಡ ಹೇಳ್ತಿದ್ದಾರೆ, ಆಗಿದೆ ಹೇಗಿದೆ ಅಂತ. ಕರೆಕ್ಟಾಗಿ ಇಲ್ಲಿ ಬಂದಿರತಕ್ಕಂಥ ಮಾಹಿತಿ ತಮಗೆ ಶೇರ್ ಮಾಡ್ತೀನಿ. ತಮಗೆ ಮಾಹಿತಿ ಸರಿ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಓಕೆನಾ? ಇವಾಗ ನೇರವಾಗಿ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಕರ್ನಾಟಕ ಸರ್ಕಾರದ ರಾಜ್ಯ ಅಬಕಾರಿ ಇಲಾಖೆ ಅಫಿಷಿಯಲ್ ವೆಬ್ಸೈಟ್ ಇದೆ. ರಾಜ್ಯ ಅಬಕಾರಿ ಇಲಾಖೆಯ ನೇಮಕಾತಿ ಬಗ್ಗೆ ಮಾಹಿತಿ ಬಂದಿದೆ. ಇದು ಮೇನ್ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿ ಯಾವುದೇ ರೀತಿ ಪಿ ಡಿ ಎಫ್ ಅವರು ಬಂದಿಲ್ಲ, ಓಕೆನಾ? ಇಲ್ಲಿ ಪಿ ಡಿ ಎಫ್ ಬಂದಿಲ್ಲ. ನಿಮಗೆ ಒಂದು ಪಿ ಡಿ ಎಫ್ ಬಂದಿದೆ, ಅದು ಹೇಗೆ ಬಂದಿದೆ ಎಲ್ಲಿ ಅಂತ ಕ್ಲಿಯರಾಗಿ ತೋರಿಸ್ತೀನಿ. ಇಲ್ಲಿ ನೋಡಿ, ಪಿ ಡಿ ಎಫ್ ಇದೆ ಇದು. ಇಲ್ಲಿ ಕರ್ನಾಟಕ ಸರ್ಕಾರ ಅಂತ ಕೊಟ್ಟಿದ್ದಾರೆ, ಕರ್ನಾಟಕ ಸರ್ಕಾರ ಸಚಿವಾಲಯ ವಿಧಾನಸೌಧ ಕೊಟ್ಟಿದ್ದಾರೆ. ಇಲ್ಲಿ ಸಂಖ್ಯೆ ಕೊಟ್ಟಿದ್ದಾರೆ ಎಪ್ಪತ್ತೇಳು ಇ ಪಿ ಸಿ ಅಂತ. ಇಲ್ಲಿ ಬೆಂಗಳೂರು ದಿನಾಂಕ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ತಾರೀಕು, ಇದು ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕನೇ ತಾರೀಕು ಬಂದಂಥ ಒಂದು ಮಾಹಿತಿಯಾಗಿದೆ. ಇಲ್ಲಿ ಇಂದ ಅಂತ ಕೊಟ್ಟಿದ್ದಾರೆ. ಯಾರಿಂದ ಅಂದರೆ ಸರ್ಕಾರದ ಅಪಾರ ಸಂಖ್ಯೆ ಕಾರ್ಯದರ್ಶಿಗಳು, ಆರ್ಥಿಕ ಇಲಾಖೆ, ವಿಧಾನಸೌಧ, ಬೆಂಗಳೂರು. ಇವರಿಗೆ ಅಂದರೆ ಯಾರಿಗೆ ಕಳಿಸಿದ್ದಾರೆ ಇವರು? ಅಬಕಾರಿ ಇಲಾಖೆ ಆಯುಕ್ತರಿಗೆ ಕಳಿಸಿದ್ದಾರೆ ಬೆಂಗಳೂರು ಅಂತ. ಇಲ್ಲಿ ಇವರು ಸ್ವೀಕರಿಸಿ ಅಂತ ಸೀಲ್ ಕೂಡ ಹಾಕಿದ್ದಾರೆ. ಹದಿನಾರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ತಾರೀಕು ಅವರು ಅವರಿಗೆ ಫಾರ್ಮೆಟ್ ಕಳಿಸಿದ್ದಾರೆ. ಅವರು ರಿಸೀವ್ ಮಾಡಿದ್ದು ಸೀಲ್ ಕೂಡ ಹಾಕಿದ್ದಾರೆ. ಇಲ್ಲಿ ಕೆಳಗಡೆ ಬಂದರೆ ಮಾನ್ಯರಂತ ಕೊಟ್ಟಿದ್ದಾರೆ. ಅಬಕಾರಿ ಇಲಾಖೆಯಲ್ಲಿ ಅಬಕಾರಿ ಉಪನಿರೀಕ್ಷಕರು ಹಾಗೂ ಅಬಕಾರಿ ಪೇದೆ ವೃಂದದಲ್ಲಿ ಖಾಲಿ ಇರುವ ಹುದ್ದೆಗಳ ನೇರ ನೇಮಕಾತಿ ಮಾಡುವ ಭರ್ತಿ ಮಾಡುವ ಮೂಲಕ ಮಾಡುವ ಕುರಿತಂತೆ ಕೊಟ್ಟಿದ್ದಾರೆ, ಓಕೆನಾ? ಇಲ್ಲಿ ಉಲ್ಲೇಖ ಪತ್ರ ಕೊಟ್ಟಿದ್ದಾರೆ. ಈ ಸಂಖ್ಯೆ ಒಂದೂರ ಐವತ್ತು ಇಪ್ಪತ್ತೆರಡು ಬಾರ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಕೊಟ್ಟಿದ್ದಾರೆ. ದಿನಾಂಕ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿದೆ ಮತ್ತು ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನಾಲ್ಕು ಹನ್ನೆರಡು ಮಾರ್ಚದಲ್ಲಿ ಇದು ಅವರು ಕೊಟ್ಟಿದ್ದರು. ರಿಸೀವ್ ಮಾಡಿದ್ದು ಹನ್ನೆರಡು ನಾಲ್ಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ. ವಿಷಯ ಬಂದ್ಬಿಟ್ಟು ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖ ತಮ್ಮ ಪತ್ರಗಳ ಜ ಕಡೆಗೆ ತಮ್ಮ ಗಮನ ಸೇರಿಸಲಾಗಿದೆ. ಅಬಕಾರಿ ಇಲಾಖೆಯಲ್ಲಿ ಮಂಜೂರಾದ ಖಾಲಿ ಇರುವ ಅಬಕಾರಿ ಉಪನಿರೀಕ್ಷಕರು ಮತ್ತು ಅಬಕಾರಿ ಪೇದೆಗಳ ಹುದ್ದೆಗಳ ಪೈಕಿ ಕಲ್ಯಾಣ ಕರ್ನಾಟಕ ವೃಂದ ಸೇರಿದಂತೆ ಎರಡು ನೂರ ಅರವತ್ತೈದು ಅಬಕಾರಿ ಉಪನಿರೀಕ್ಷಕರು ಹುದ್ದೆಗಳನ್ನು ಮತ್ತು ಒಂಬತ್ತು ನೂರ ನಲವತ್ತೆರಡು ಅಬಕಾರಿ ಪೇದೆಗಳನ್ನು ನೇರ ನೇಮಕಾತಿ ಮೂಲಕ ಈ ಕೆಳಕಂಡ ಭರ್ತಿ ಮಾಡಿಕೊಳ್ಳಲು ಸರ್ಕಾರದ ಸಹಮತಿ ನೀಡಲಾಗಿದೆ ಕೊಟ್ಟಿದ್ದಾರೆ. ಅಂದರೆ ಸರ್ಕಾರ ಅದಕ್ಕೆ ಅಪ್ರೂವ್ ಕೊಟ್ಟಿದೆ. ಇಲ್ಲಿ ಕೆಳಗಡೆ ವೃಂದ ಕೊಟ್ಟಿದ್ದಾರೆ. ವೃಂದ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು, ಇಪ್ಪತ್ತೈದು ಇಪ್ಪತ್ತಾರು ಒಟ್ಟು ಹುದ್ದೆ ಕೊಟ್ಟಿದ್ದಾರೆ. ಇಲ್ಲಿ ಅಬಕಾರಿ ಸಾರಿ ಅಬಕಾರಿ ಉಪನಿರೀಕ್ಷಕದಲ್ಲಿ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತರಲ್ಲಿ ಒಂದುನೂರ ಮೂವತ್ತ್ಮೂರು, ಆಮೇಲೆ ಇಪ್ಪತ್ತೈದು ಇಪ್ಪತ್ತಾರಲ್ಲಿ ಒಂದುನೂರ ಮೂವತ್ತೆರಡು, ಟೋಟಲ್ ಆಗಿ ಎರಡು ನೂರ ಅರವತ್ತೈದು ಹುದ್ದೆ ಕೊಟ್ಟಿದ್ದಾರೆ. ಇನ್ನು ಅಬಕಾರಿ ಪೇದೆಗಳು ಬಂದ್ಬಿಟ್ಟು ನಾಲ್ಕುನೂರ ಎಪ್ಪತ್ತೊಂದು ಪ್ಲಸ್ ಇವರು ನಾಲ್ಕುನೂರ ಎಪ್ಪತ್ತೊಂದು, ಟೋಟಲ್ ಆಗಿ ಒಂಬತ್ತು ನೂರ ನಲವತ್ತೆರಡು ಹುದ್ದೆ ಕೊಟ್ಟಿದ್ದಾರೆ. ಒಟ್ಟು ಹುದ್ದೆ ಬಂದ್ಬಿಟ್ಟು ಇವು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಆರುನೂರ ನಾಲ್ಕವೆ, ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಆರುನೂರ ಮೂರುವೆ, ಟೋಟಲ್ ಆಗಿ ಹನ್ನೆರಡು ನೂರ ಏಳು ಹುದ್ದೆ ಕೊಟ್ಟಿದ್ದಾರೆ. ಅಂದರೆ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತಾರಲ್ಲಿ ಇವಾಗ ಇಪ್ಪತ್ತೈದು ಸ್ಟಾರ್ಟ್ ಇದೆ. ಇವಾಗ ಟೋಟಲಾಗಿ ಹನ್ನೆರಡು ಹುದ್ದೆ ಅಂತ ಕೊಟ್ಟಿದ್ದಾರೆ. ಏನು ಆರುನೂರ ನಾಲ್ಕು ಅಷ್ಟೇ ತೊಗೋತಾರೆ ಗೊತ್ತಿಲ್ಲ, ಆರುನೂರ ಮೂರು ತೊಗೋತಾರೆ ಗೊತ್ತಿಲ್ಲ. ಇದು ಎರಡು ಸಾವಿರ ಆರು ಇಪ್ಪತ್ತಾರು ನೆಕ್ಸ್ಟ್ ಮುಂದಿನ ವರ್ಷ ಕೊಟ್ಟಿದ್ದಾರೆ. ಇದು ಗ್ಯಾರಂಟಿ ಅಲ್ಲ, ಇದಷ್ಟೇ ಅಪ್ಡೇಟ್ ಆಗ್ಬೋದು. ಇವಾಗ ಇಲ್ಲಿ ಕೆಳಗಡೆ ಕೊಟ್ಟರೆ ಮುಂದುವರೆದು ಅಬಕಾರಿ ಪೇದೆ ಹುದ್ದೆ ನೇರ ನೇಮಕಾತಿ ಮೂಲಕ ಭರ್ತಿಯಾದ ನಂತರ ಸದರಿ ಹುದ್ದೆ ಎದುರಾಗಿ ಹೊರಗುತ್ತಿಗೆ ಆಧಾರದ ಮೇಲೆ ಪಡೆಯಲು ಅನುಮತಿ ನೀಡಿರುವ ಒಂದು ಸಾವಿರ ಗೃಹ ರಕ್ಷಕ ಸಿಬ್ಬಂದಿಗಳ ಸೇವೆಯನ್ನು ರದ್ದುಗೊಳಿಸುವಂತೆ ತಮಗೆ ತಿಳಿಸಲು ನಿರ್ಧರಿಸಿದ್ದನಾಗಿದ್ದೇನೆ ಕೊಟ್ಟಿದ್ದಾರೆ. ಅಂದರೆ ಅಬಕಾರಿ ಇಲಾಖೆಯಲ್ಲಿ ಪೇದೆಗಳನ್ನು ಹುದ್ದೆಗಳನ್ನು ಮಾಡಿದ ನಂತರ ಒಂದು ಸಾವಿರ ಗೃಹ ರಕ್ಷಕರ ಹೋಮ್ಗಾರ್ಡ್ ಹುದ್ದೆಗಳನ್ನು ಸಿಬ್ಬಂದಿಗಳ ಸೇವೆಗಳನ್ನು ರದ್ದುಗೊಳಿಸುವಂತೆ ತಮಗೆ ತಿಳಿಸಲಾಗಿದೆ ಕೊಟ್ಟಿದ್ದಾರೆ. ಅರ್ಥ ಆಯ್ತಾ? ಇಲ್ಲಿ ಒಂದು ಹನ್ನೆರಡು ನೂರ ಟೋಟಲಾಗಿ ಹನ್ನೆರಡು ನೂರ ಏಳು ಹುದ್ದೆ ಖಾಲಿವೆ. ಇಲ್ಲಿ ಅಬಕಾರಿ ಇಲಾಖೆಯಲ್ಲಿರ್ತಕ್ಕಂಥ ಹುದ್ದೆಗಳನ್ನು ಭರ್ತಿ ಮಾಡಿದ ನಂತರ ಇಲ್ಲಿ ಹೊರಗುತ್ತಿಗೆ ಆಧಾರದ ಇರ್ತಕ್ಕಂಥ ಹೊರಗುತ್ತಿಗೆ ಆಧಾರದ ಮೇಲೆ ಪಡೆಯಲು ಅನುಮತಿ ನೀಡಿರುವ ಒಂದು ಸಾವಿರ ಗೃಹ ರಕ್ಷಕ ಹುದ್ದೆಗಳು ಕ್ಯಾನ್ಸಲ್ ಆಗ್ತದೆ ಅಂತ ಕೊಟ್ಟಿದ್ದಾರೆ ಅವರು. ಇದಿಷ್ಟು ಬಂದಂಥ ಇನ್ಫಾರ್ಮೇಷನ್ ಆಗಿದೆ. ಇದನ್ನು ಬಿಟ್ಟು ಬೇರೆ ಯಾವುದೇ ವೆಬ್ಸೈಟ್ಲಿ ಪಿ ಡಿ ಎಫ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಬೇಕಾದ್ರೆ ಚೆಕ್ ಮಾಡಿ ತೋರಿಸ್ತೀನಿ ನಿಮಗೆ. ಇಲ್ಲಿ ಯಾವುದೇ ರೀತಿ ನೇಮಕಾತಿ ಬಗ್ಗೆ ಅಪ್ಡೇಟ್ ಬಂದಿಲ್ಲ. ಇವು ಇಲ್ಲಿ ನೋಡಿ, ಡೌನ್ಲೋಡ್ ಅಧಿಸೂಚನೆ ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ ಮಾಡಿದಾಗ ಯಾವುದೇ ರೀತಿ ಹೊಸ ನೋಟಿಫಿಕೇಷನ್ ಅಪ್ಡೇಟ್ ಯಾವುದೇ ರೀತಿ ಬಂದಿಲ್ಲ. ಆ ಇದು ಅಬಕಾರಿ ಇಲಾಖೆ ವೆಬ್ಸೈಟ್ನಲ್ಲಿ ನೋಡ್ಕೋಬೋದು. ಇವೆಲ್ಲ ಹಳೆವಿದೆ, ಹಳೆ ಪಿ ಡಿ ಎಫ್ ಇವು. ಈ ಪ್ರೆಸೆಂಟ್ ಇವಾಗ ಕೊಟ್ಟಿರ್ತಕ್ಕಂಥ ಹನ್ನೆರಡು ನೂರ ಹುದ್ದೆಗಳು ನಾವು ಭರ್ತಿ ಮಾಡ್ಕೋತೀವಿ ಅಂತ ಯಾವುದೇ ರೀತಿ ವೆಬ್ಸೈಟ್ನಲ್ಲಿ ಅಪ್ಡೇಟ್ ಆಗಿಲ್ಲ. ಬೇರೆ ಬೇರೆ ಕಡೆ ಕೊಟ್ಟಿದ್ದಾರೆ ಪಿ ಡಿ ಎಫನ್ನು, ಆದರೆ ಅಬಕಾರಿ ಇಲಾಖೆಯಲ್ಲಿ ಮಾತ್ರ ಯಾವುದೇ ರೀತಿ ಪಿ ಡಿ ಎಫ್ ಬಂದಿಲ್ಲ. ಇದು ಇದು ಅಧಿಸೂಚನೆ ಆಗಿದೆ. ಆಮೇಲೆ ಇಲ್ಲಿ ನೇಮಕಾತಿ ಅಂತ ಇಲ್ಲಿ ಬಂದಿಲ್ಲ. ಅದರಲ್ಲಿ ಇಲ್ಲಿ ಚೆಕ್ ಮಾಡ್ಕೋಬೋದು, ಪ್ರತಿಯೊಂದು ಲಿಂಕ್ ಇದೆ ಇಲ್ಲಿ. ಇಲ್ಲಿ ಚೆಕ್ ಡ್ಯಾಶ್ಬೋರ್ಡ್ ಕೂಡ ಕೊಟ್ಟಿದೆ, ಅಲ್ಲಿ ಯಾವುದಿಲ್ಲ ಯಾವುದಿಲ್ಲ. ಇಲ್ಲಿ ಲಾಸ್ಟ್ ಕೆಳಗಡೆ ಬಂದರೆ ಇಲ್ಲಿ ಯಾವುದೇ ರೀತಿ ಲಿಂಕ್ ಇಲ್ಲ, ಅವು ನೇಮಕಾತಿ ಲಿಂಕ್ ಇಲ್ಲ, ಅವು ಅಪ್ಲೈ ಲಿಂಕ್ ಕೂಡ ಕೊಟ್ಟಿಲ್ಲ. ಕೆಲವೊಬ್ಬರು ಹೇಳ್ತಾರೆ ಕೆ ಇ ವೆಬ್ಸೈಟ್ ಮೂಲಕ ಅಪ್ಲಿಕೇಶನ್ ಹಾಕೋದು ಬಿಟ್ಟಿದ್ದಾರೆ. ಆ ಕೆ ಇ ಕೂಡ ನಾನು ಚೆಕ್ ಮಾಡಿದೆ, ಅಲ್ಲಿ ಯಾವುದೇ ರೀತಿ ಅಪ್ಡೇಟ್ ಬಂದಿಲ್ಲ. ಅಲ್ಲಿ ಕೂಡ ಅಕಸ್ಮಾತ್ ಬಂತಂದರೆ ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಅದನ್ನು ಕೂಡ ಒಂದು ವಿಡಿಯೋ ಮಾಡಿರ್ತೀನಿ, ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು, ಆಮೇಲೆ ಅಲ್ಲಿ ಏನು ಅಪ್ಡೇಟ್ ಬಂತ ನೋಡ್ಕೊಂಡು ತಾವು ನೇರವಾಗಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇದು ಅಬಕಾರಿ ಇಲಾಖೆಯಿಂದ ಬಂದಂಥ ಒಂದು ಸಣ್ಣ ಮಾಹಿತಿ ಆಗಿತ್ತು. ಎಷ್ಟೋ ಜನ ಈ ವಿಡಿಯೋ ಮಾಡಿದ್ದಾರೆ ಈಗ ಅಬಕಾರಿ ಇಲಾಖೆಯಲ್ಲಿ. ನೀವು ಸರಿ ಅದು ವಿಡಿಯೋ ನೋಡಿ, ನಮ್ಮದು ವಿಡಿಯೋ ನೋಡಿ, ಅದು ಯಾವುದು ನಿಮ್ಗೆ ಕನ್ಫರ್ಮ್ ಆಗುತ್ತೋ ಕರೆಕ್ಟಾಗಿ ಕ್ಲಿಯರ್ ಆಗುತ್ತೆ, ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ಅದು ಅಪ್ಲಿಕೇಶನ್ ಸ್ಟಾರ್ಟ್ ಆದ ನಂತರ ಮತ್ತೆ ತಮಗೆ ನೇರವಾಗಿ ವಿಡಿಯೋ ಮಾಡ್ತೀನಿ, ಅರ್ಜಿಯನ್ನು ಹೇಗೆ ಹಾಕಬೇಕಂತ ಅದು ಕೂಡ ವಿಡಿಯೋ ಮಾಡಿ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಇದೊಂದು ಸಣ್ಣ ಮಾಹಿತಿ ತಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.